Yadgir ಜಿಲ್ಲೆಯ ಸುರಪುರ ತಾಲೂಕಿನ ಶೆಳ್ಳಿಗಿ ಕ್ರಾಸ್ ಬಳಿ ಆಟೋ ಮತ್ತು ಕ್ರೂಸರ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿ ದುರ್ಘಟನೆ ನಡೆದಿದೆ. ಈ ಅಪಘಾತದಲ್ಲಿ ಸ್ಥಳದಲ್ಲೇ ಇಬ್ಬರು ಸಾವಪ್ಪಿದ್ದು, ಮತ್ತೋರ್ವ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಮೃತಪಟ್ಟಿದ್ದಾರೆ. ಒಟ್ಟು ಮೂವರು ದುರ್ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಮೃತರನ್ನು ದೇವಾಪುರ ಗ್ರಾಮದ ಬುಡ್ಡಪ್ಪ ತಳವಾರ್, ದೇವಪ್ಪ ಚಿಂಚೋಡಿ ಮತ್ತು ರಾಚಯ್ಯ ಸ್ವಾಮಿ ಎಂದು ಗುರುತಿಸಲಾಗಿದೆ. ಘಟನೆಯಲ್ಲಿ ಹಲವಾರು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದು, ಅವರನ್ನು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಘಟನೆ ಸುರಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಈ ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ ಮಲ್ಟಿ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಆ ಹುಡುಗಿ, ಸಣ್ಣ ಹುಡುಗಿ ತಗೊಂಡು ಹೋಗಲ್ರಲ್ಲ ಯಾರು ಕೂಡಿ.
ನಿಮ್ಮೂರು ಸತ್ತವ.
ಆ ಹುಡುಗಿ, ಸಣ್ಣ ಹುಡುಗಿ ತಗೊಂಡು ಹೋಗಲ್ರಲ್ಲ ಯಾರು ಕೂಡಿ.
ನಿಮ್ಮೂರು ಸತ್ತವ.
ಆ ಹುಡುಗಿ, ಸಣ್ಣ ಹುಡುಗಿ ತಗೊಂಡು ಹೋಗಲ್ರಲ್ಲ ಯಾರು ಕೂಡಿ. ಆ ಹುಡುಗಿ, ಸಣ್ಣ ಹುಡುಗಿ ತಗೊಂಡು ಹೋಗಲ್ರಲ್ಲ ಯಾರು ಕೂಡಿ. ಆ ಹುಡುಗಿ, ಸಣ್ಣ ಹುಡುಗಿ ತಗೊಂಡು ಹೋಗಲ್ರಲ್ಲ ಯಾರು ಕೂಡಿ.
ನಿಮ್ಮೂರು ಸತ್ತವ.
ಆ ಹುಡುಗಿ, ಸಣ್ಣ ಹುಡುಗಿ ತಗೊಂಡು ಹೋಗಲ್ರಲ್ಲ ಯಾರು ಕೂಡಿ.
ನಿಮ್ಮೂರು ಸತ್ತವ.